Honnavara ತಾಲೂಕಿನ ಮಾಗೋಡಿನ ಡಾಕ್ಟರ್ ಶ್ರೀ ಗಣೇಶ್ ಹೆಗಡೆ ರಸಾಯನಶಾಸ್ತ್ರ ವಿಭಾಗದಲ್ಲಿ ಮಂಡಿಸಿದ biomass derived high surface porous carbon for energy and sensing application ಎಂಬ ಮಹಾಪ್ರಬಂಧಕ್ಕೆ NITK ಸೂರತ್ಕಲ್ನಿಂದ PhD ಪದವಿ ಲಭಿಸಿದೆ.
Honnavara ತಾಲೂಕಿನ ಮಾಗೋಡ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಒಂದು ಪುಟ್ಟ ಊರು ಬೀರನ್ಗೋಡ. ಇಲ್ಲಿ ಕೃಷಿ ಕಸುಬಿನೊಂದಿಗೆ ತಮ್ಮ ಬದುಕು ಕಟ್ಟಿಕೊಂಡಿರುವ ದಂಪತಿಗಳ ಮಗನೊಬ್ಬ ರಾಷ್ಟ್ರಮಟ್ಟದಲ್ಲಿ ಮಿಂಚಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾನೆ.
ಸೂರತ್ಕಲ್ಲಿನ NITKಯ ರಸಾಯನಶಾಸ್ತ್ರ ವಿಭಾಗದಿಂದ ನನ್ನ PhD ಪದವಿಯನ್ನು ಪಡೆದಿರುತ್ತೇನೆ. ನನ್ನ PhDಯ ವಿಷಯ biomass derived high surface porous carbon for energy and sensing application.
ಹೌದು, ಇವರ ಹೆಸರು ಡಾಕ್ಟರ್ ಶ್ರೀ ಗಣೇಶ್ ಹೆಗಡೆ. ಬೀರನ್ಗೋಡಿನಲ್ಲಿ ಕೃಷಿ ಕಸುಬಿನೊಂದಿಗೆ ತಮ್ಮ ಬದುಕು ಕಟ್ಟಿಕೊಂಡಿರುವ ಸುಬ್ರಹ್ಮಣ್ಯ ಕೃಷ್ಣ ಹೆಗಡೆ ಹಾಗೂ ಶ್ರೀಮತಿ ಮಹಾಲಕ್ಷ್ಮಿ ಹೆಗಡೆ ಏಕೈಕ ಪುತ್ರ. ಬಾಲ್ಯದ ದಿನಗಳಿಂದಲೇ ತುಂಬಾ ಚೂಟಿಯಾಗಿದ್ದ ಶ್ರೀ ಗಣೇಶ್ ಅವರಿಗೆ ಯಾವುದೇ ವಸ್ತುಗಳನ್ನು ಕಂಡಾಗ ಅದರ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಹಾಗೂ ಸಂಶೋಧಕ ಪ್ರವೃತ್ತಿ ಇತ್ತು. ಅದೇ ಸಂಶೋಧಕ ಪ್ರವೃತ್ತಿ ಶ್ರೀ ಗಣೇಶನನ್ನು ಯುವ ಸಂಶೋಧಕನಾಗಿ ಸಾಧನೆ ಮಾಡುವಂತೆ ಮಾಡಿದೆ.
ಬಾಲ್ಯದಿಂದಲೂ ಕೂಡ ನನಗೆ ವಿಜ್ಞಾನದ ಮೇಲೆ ಬಹಳ ಆಸಕ್ತಿ ಇತ್ತು. ಚಿಕ್ಕವನಿದ್ದಾಗಲೂ ಕೂಡ ನನಗೆ ಯಾವುದಾದ್ರೂ ಆಟಿಕೆ ಸಾಮಾನನ್ನು ತಂದು ಕೊಟ್ಟರೆ ಅದನ್ನು ಓಪನ್ ಮಾಡಿ ಅದರಲ್ಲಿ ಮೋಟರ್ ಹೇಗಿದೆ, LED bulb ಹೇಗೆ ಕೆಲಸ ಮಾಡ್ತದೆ, ಈ ರೀತಿಯಾದಂಥ ನನಗೆ ಆಲೋಚನೆಗಳು, ಆಸಕ್ತಿ ಈ ವಿಷಯದ ಮೇಲೆ ನನ್ನ ಬಾಲ್ಯದಿಂದಲೂ ಕೂಡ ಇತ್ತು. ಬಾಲ್ಯದಿಂದಲೂ ಕೂಡ ನನ್ನ ತಂದೆ ತಾಯಿಗಳು ಬಹಳ ಸಪೋರ್ಟಿವ್ ಆಗಿದ್ದರು. ನನ್ನ ಯಾವುದೇ ಶೈಕ್ಷಣಿಕವಾಗಿರಲಿ ಅಥವಾ ಶೈಕ್ಷಣಿಕೇತರ ವಿಷಯದಲ್ಲಿಯೂ ಕೂಡ ನನಗೆ ಬೆಂಬಲವನ್ನು, ಹುಂಬಲವನ್ನು ಎರಡನ್ನೂ ನೀಡಿದವರು ನನ್ನ ತಂದೆ ತಾಯಿಗಳು.
ಹೌದು, ಶ್ರೀ ಗಣೇಶ್ ಹೆಗಡೆ ರಸಾಯನಶಾಸ್ತ್ರ ವಿಭಾಗದಲ್ಲಿ ಮಂಡಿಸಿದ biomass derived high surface porous carbon for energy and sensing application ಎಂಬ ಮಹಾಪ್ರಬಂಧಕ್ಕೆ NITK ಸೂರತ್ಕಲ್ನಿಂದ PhD ಪದವಿ ಲಭಿಸಿದೆ. NITKಯ ರಜತ ಮಹೋತ್ಸವ ಸಭಾಂಗಣದಲ್ಲಿ ಜರುಗಿದ 22ನೇ ಘಟಿಕೋತ್ಸವದಲ್ಲಿ ಡಾಕ್ಟರ್ ಶ್ರೀ ಗಣೇಶ್ ಹೆಗಡೆ ಅವರಿಗೆ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಲಾಯಿತು.
PhD ಎನ್ನುವಂಥದ್ದು ಕಲ್ಲು ಮುಳ್ಳಿಗಳಿಂದ ಕೂಡಿದಂಥ ಹಾದಿ.
ಇದು ಬೇರೆಯ ಅಕಾಡೆಮಿಕ್ ಡಿಗ್ರಿಗಿಂತ ಸ್ವಲ್ಪ ಡಿಫ್ರೆಂಟ್. ಯಾಕೆಂದರೆ ಪ್ರತಿಯೊಂದು ಡಿಗ್ರಿಯಲ್ಲಿ ನಮಗೆ ಸಿಲೆಬಸ್ ಎನ್ನುವಂಥ ಫ್ರೇಮ್ ಇರ್ತದೆ. ಆ ಬೌಂಡ್ರಿ ಒಳಗಡೆ ನಾವು ನಡೆಸುವಂಥ ಅಧ್ಯಯನ ಇರ್ತದೆ. ಆದರೆ PhD ಎನ್ನುವುದಕ್ಕೆ ಯಾವುದೇ ಬೌಂಡ್ರಿ ಇಲ್ಲ. ಅದು ಸಿಲೆಬಸ್ಸನ್ನು ನಾವೇ ಫ್ರೇಮ್ ಮಾಡುವಂಥದ್ದು. ಹಗಲು ರಾತ್ರಿ ಎನ್ನದೇ ನಮ್ಮ ಶ್ರಮ ಅದರಲ್ಲಿ ಇರಬೇಕಾಗ್ತದೆ. ಅದರಿಂದ ಮಾತ್ರ ನಾವು ಸಂಶೋಧನೆ ಎನ್ನುವಂಥದ್ದು ಒಂದು ದಿನದ ಒಂದು ವಾರದ ಕೆಲಸ ಆಗಿರೋದಿಲ್ಲ. ಆ ಸಂಶೋಧನೆಯ ಹಿಂದೆ ನಾವು ಬಹಳ ಪರಿಶ್ರಮ ಪಡಬೇಕಾಗ್ತದೆ. ಆ ಪರಿಶ್ರಮಕ್ಕೆ ತಕ್ಕದಾದಂಥ ವಾತಾವರಣ ಹಾಗೂ ಮಾರ್ಗದರ್ಶನ ಅದು ಎರಡರ ಅವಶ್ಯಕತೆಯೂ ಇರುತ್ತದೆ.
ಕೇಂದ್ರ ಸರ್ಕಾರ ಹಾಗೂ ಆಸಿಯಾನ್ ರಾಷ್ಟ್ರಗಳ ಸಹಭಾಗಿತ್ವದ ಅಂತಾರಾಷ್ಟ್ರೀಯ ಮಟ್ಟದ ಡೆಂಗ್ಯೂ ವೈರಸ್ ಮೇಲಿನ ಜೈವಿಕ ಸಂವೇದಕದ ಸಂಶೋಧನೆಗೆ ಇವರು ಯುವ ಸಂಶೋಧಕರಾಗಿ ಆಯ್ಕೆಯಾಗಿದ್ದಾರೆ. ಡಿಎಲ್ಎಸ್ಎ ಯೂನಿವರ್ಸಿಟಿ, ಮನಿಲಾ, ಫಿಲಿಪೀನ್ಸ್ನ ಭೌತಶಾಸ್ತ್ರ ವಿಭಾಗದಿಂದ ಇವರು ವಿಸಿಟಿಂಗ್ ರಿಸರ್ಚರ್ ಆಗಿ ಆಹ್ವಾನಿತರಾಗಿ ಅಲ್ಲಿನ ಪ್ರಯೋಗಾಲಯಗಳಲ್ಲಿ ಸಂಶೋಧನೆ ನಡೆಸಿದ್ದಾರೆ. ಯೂನಿವರ್ಸಿಟಿ ಬ್ರುನೈ ದಾರುಸಲೆಂನ ರಸಾಯನಶಾಸ್ತ್ರ ವಿಭಾಗಕ್ಕೆ ವಿಸಿಟಿಂಗ್ ಸ್ಕಾಲರ್ ಆಗಿ ಆಯ್ಕೆಯಾಗುವ ಮೂಲಕ ಬ್ರುನೈ ರಾಷ್ಟ್ರಕ್ಕೆ ಸಂಶೋಧಕರಾಗಿ ಭೇಟಿ ನೀಡಿದ್ದಾರೆ.
NITK ಸೂರತ್ಕಲ್ನಲ್ಲಿ ಪ್ರೊಫೆಸರ್ ಬಿ ರಾಮಚಂದ್ರ ಭಟ್ ಇವರ ಮಾರ್ಗದರ್ಶನದಲ್ಲಿ ನನ್ನ PhD ವ್ಯಾಸಂಗವನ್ನು ಮಾಡಿರುತ್ತೇನೆ. ಆ ಸಂದರ್ಭದಲ್ಲಿ ನನಗೆ ಏಷ್ಯಾನ್ SERB ಎನ್ನುವ ಮಲ್ಟಿನ್ಯಾಷನಲ್ ಪ್ರಾಜೆಕ್ಟ್ ಕೂಡ ಸಿಕ್ಕಿರುತ್ತದೆ. ಆ ಪ್ರಾಜೆಕ್ಟ್ನ ಮೂಲಕ ನಾನು ಯೂನಿವರ್ಸಿಟಿ ಬ್ರುನೈ ದಾರುಸಲೆಂ ಹಾಗೂ ಫಿಲಿಪೈನ್ಸ್ ಡಿಲಾ ಸಲ್ಲೆ ಯೂನಿವರ್ಸಿಟಿ ಫಿಲಿಪೈನ್ಸನ್ನು ಕೂಡ ವಿಸಿಟ್ ಮಾಡಿರುತ್ತೇನೆ. ಈ ಸಂದರ್ಭದಲ್ಲಿ ವಿದೇಶದ ಕೆಲವೊಂದು ಪ್ರಯೋಗಾಲಯಗಳಲ್ಲಿಯೂ ಕೂಡ ನನಗೆ ಪ್ರಯೋಗವನ್ನು ಮಾಡುವಂತಹ ಅವಕಾಶ ಲಭಿಸಿರುತ್ತದೆ.
ಆಂಧ್ರಪ್ರದೇಶದ MITSನಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ವೈಜ್ಞಾನಿಕ ಸಮ್ಮೇಳನದಲ್ಲಿ the best presentation ಪ್ರಶಸ್ತಿಗೂ ಇವರು ಭಾಜನರಾಗಿರುತ್ತಾರೆ. ಪ್ರೊಫೆಸರ್ ಬಿ ರಾಮಚಂದ್ರರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಶ್ರೀ ಗಣೇಶ್ ಹೆಗಡೆಯವರ ಹಲವಾರು ಸಂಶೋಧನಾತ್ಮಕ ಪ್ರಬಂಧಗಳು American Chemical Society, Royal Society of Chemistry, Elsevier, ವಿಲ್ಹೈನಂತಹ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಮಟ್ಟದ ಜರ್ನಲ್ಗಳಲ್ಲಿ ಪ್ರಕಟಿತಗೊಂಡಿರುತ್ತದೆ. ಇದಲ್ಲದೆ ಇವರ ಡೆಂಗ್ಯೂ ರೋಗದ ಮೇಲಿನ ಸಂಶೋಧನಾ ಲೇಖನವನ್ನು ಎಲ್ಸಿವಿಯರ್ ಎನ್ನುವ ವೈಜ್ಞಾನಿಕ ಪತ್ರಿಕೆ ವಿಶ್ವಸಂಸ್ಥೆಯ SDG 3 ಸುಸ್ಥಿರ ಅಭಿವೃದ್ಧಿಯ ಗುರಿಗಳಿಗೆ ಆಯ್ಕೆ ಮಾಡಿದೆ. ಡಾಕ್ಟರ್ ಶ್ರೀ ಗಣೇಶ್ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ರಸಾಯನಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು, ಕುಮಟಾದ ಡಾಕ್ಟರ್ ಎವಿ ಬಾಳಿಗ ಮಹಾವಿದ್ಯಾಲಯದಲ್ಲಿ ವಿಜ್ಞಾನ ಪದವಿಯನ್ನು ಪಡೆದಿರುತ್ತಾರೆ.
ಐಐಎಸ್ಇಆರ್ ಪುಣೆಯು ಸೇರಿದಂತೆ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಇವರು ಈ ಹಿಂದೆ ಸಂಶೋಧನೆಗಳನ್ನು ನಡೆಸಿದ್ದಾರೆ. Honnavar ತಾಲೂಕಿನ ಮಾಗೋಡ್ದ ಕೃಷಿಕ ದಂಪತಿಗಳಾದ ಶ್ರೀಮತಿ ಮಹಾಲಕ್ಷ್ಮಿ ಹೆಗಡೆ ಹಾಗೂ ಶ್ರೀಯುತ ಸುಬ್ರಾಯ್ ಹೆಗಡೆಯವರ ಸುಪುತ್ರರೂ ಆಗಿರುವ ಇವರು ಪ್ರಸ್ತುತ ಐಐಟಿ ಹೈದರಾಬಾದ್ನಲ್ಲಿ ಪೋಸ್ಟ್ ಡಾಕ್ಟರಲ್ ಸಂಶೋಧನೆಯಲ್ಲಿ ನಿರತರಾಗಿದ್ದಾರೆ. ಶಾಲಾ ದಿನಗಳಲ್ಲೂ ಕೂಡ ಕಲಿಕೆಯ ಜೊತೆ ಜೊತೆಗೆ ಕಲೆ, ಸಾಂಸ್ಕೃತಿಕ, ಸಾಹಿತ್ಯಿಕ ಕ್ಷೇತ್ರದ ಮೇಲೂ ಅಪಾರ ಆಸಕ್ತಿ ಇತ್ತು. ಅಂತೆಯೇ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಬಹುಮಾನಗಳನ್ನು ಗೆದ್ದು ಶಾಲೆಯ ಶಿಕ್ಷಕರ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಎನಿಸಿಕೊಂಡಿದ್ದರು. ಹೀಗೆ ಬಾಲ್ಯದಿಂದಲೇ ಮೈಗಂಟಿಕೊಂಡಿದ್ದ ಗುಣಗಳು ಮುಂದೆ ಕಾಲೇಜ್ ದಿನಗಳಲ್ಲಿಯೂ ಮುಂದುವರೆಯಿತು. ಮಗನ ಸಾಧನೆಗೆ ಹೆತ್ತವರು ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ.
ಶಿಕ್ಷಣದ ಜೊತೆಯಲ್ಲಿ ಶಿಕ್ಷಣೇತರವಾದಂಥ ಚಟುವಟಿಕೆಗಳಲ್ಲಿಯೂ ಬಹಳ ಆಸಕ್ತಿ ಹೊಂದಿದವನು ಅವನು. ಉದಾಹರಣೆಗೆ ಯಕ್ಷಗಾನ ಇರ್ಬೋದು. ಯಕ್ಷಗಾನ ಬಹುಶಃ 3ನೇ ತರಗತಿಯಲ್ಲಿ ಇರಬೇಕಿದ್ರೆ ತಾನು ವೇಷ ಮಾಡ್ತೇನೆ ಅಂತ ಹಠ ಮಾಡಿ ಅಲ್ಲಿ ಗೆಜ್ಜೆ ಕಟ್ಟಿಕೊಂಡವನು. ಅವನ ಶಿಕ್ಷಣೇತರವಾದಂಥ ಚಟುವಟಿಕೆಗೂ ನಾನು ತಂದೆಯಾಗಿ ಏನು ಅವನಿಗೆ ಪ್ರೋತ್ಸಾಹ ಬೆಂಬಲವಾಗಿ ನಿಲ್ಲಲಿಕ್ಕೆ ಸಾಧ್ಯ ಉಂಟೋ ಅದನ್ನು ನಡೆಸ್ಕೊಂಡು ಬಂದೆ. ಅದರಲ್ಲಿ ಅವನು ಸಾಧಿಸಿದ ಸಾಧನೆಯಿಂದ ನಾನು ಸಂತೋಷ ಪಡುವಂಥ ಒಂದು ತಂದೆಯಾದೆ. ಹೀಗೆ ಮಗನ ಎಲ್ಲ ವಿಷಯಗಳಲ್ಲಿಯೂ ಒಂದು ತುಂಬ ಸಂತೋಷ ಸಮಾಧಾನ ನನಗಿದೆ. ಮುಂದೆಯೂ ಕೂಡ ಅವನ ಸಾಧನೆ ಇದೇ ರೀತಿಯಲ್ಲಿ ಮುಂದುವರ್ಕೊಂಡು ಹೋಗಲಿ, ಸಮಾಜಮುಖಿಗೆ ಪ್ರಯೋಜನ ಆಗುವಂಥ ಒಂದು ಸಾಧನೆ ನನ್ನ ಮಗನಿಂದ ಆಗಲಿ ಹೇಳುವಂಥದ್ದನ್ನು ನಾನು ತಂದೆಯಾಗಿ ಆಶಿಸ್ತೇನೆ.
ಒಟ್ನಲ್ಲಿ ಪ್ರತಿಭೆಗಳು ಬಹುತೇಕ ಗ್ರಾಮೀಣ ಭಾಗದ ಹಳ್ಳಿಗಳಲ್ಲೇ ಅರಳುತ್ತವೆ ಅನ್ನೋದಕ್ಕೆ ಡಾಕ್ಟರ್ ಶ್ರೀಗಣೇಶ್ ಮತ್ತೊಂದು ನಿದರ್ಶನವಾಗಿದ್ದಾರೆ. ನುಡಿಸಿರಿಗಾಗಿ ಮಾಗೋಡಿನಿಂದ ಟಿಜಿ ಹೆಗಡೆ.